ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21ನೇ ಕಂತಿನ ಹಣ 3ನೇ ಹಂತದಲ್ಲಿ ನಿನ್ನೆ ಬಿಡುಗಡೆ ಆಗಿದೆ. ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ, ಕಂಪ್ಲೀಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಯಿತಾ, ಇನ್ನೂ ಯಾವುದಾದ್ರೂ ಪೆಂಡಿಂಗ್ ಇದೆಯಾ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಕೆಲವೊಂದಿಷ್ಟು ಜನ 22ನೇ ಕಂತಿನ ಹಣನೂ ಕೂಡ ನಮಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21ನೇ ಕಂತಿನ ಹಣ ಆಲ್ಮೋಸ್ಟು ಬಿಡುಗಡೆ ಆಗಿ 15 ದಿನ ಆಗೋದಕ್ಕೆ ಬರ್ತಾ ಇದೆ. ಒಂದು ವಾರದವರೆಗೂ ತುಂಬಾ ಸ್ಲೋ ಇತ್ತು, ಇವಾಗ ತುಂಬ ಸ್ಪೀಡಾಗಿ ಬರ್ತಾ ಇದೆ. ಆಲ್ಮೋಸ್ಟ್ ಇವತ್ತು ನಿನ್ನೆವರೆಗೂ ಕೂಡ ಒಂದು 70% ಅಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ. ನಿನ್ನೆ ಮಧ್ಯಾಹ್ನ ಆಲ್ಮೋಸ್ಟ್ ಒಂದು 2 ಗಂಟೆ ನಂತರ ಮೂರನೇ ಹಂತದಲ್ಲೂ ಕೂಡ ಬಿಡುಗಡೆ ಆಗಿದೆ. ಕಂಪ್ಲೀಟಾಗಿ ಎಷ್ಟು ಜಿಲ್ಲೆಗಳು ಪೆಂಡಿಂಗ್ ಇತ್ತು, ಇವಾಗ ಮೈಸೂರು ಆಗಿರ್ಬೋದು, ಕೊಡಗು ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಹಾಗೆ ಹಾಸನ ಆಗಿರ್ಬೋದು, ಎಲ್ಲ ಜಿಲ್ಲೆಗಳಿಗೂ ಕೂಡ ಕಂಪ್ಲೀಟಾಗಿ ಮೂರನೇ ಹಂತದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಜಮಾ ಆಗಿದೆ. ನಿನ್ನೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ನಮ್ಗೆ ಹಣ ರಿಸೀವ್ ಆಯಿತು, ರಿಸೀವ್ ಆಯಿತು, ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಕಂಪ್ಲೀಟಾಗಿ ಆಗಿದೆ. ಎಲ್ರಿಗೂ ಕೂಡ ಇನ್ನೊಂದು 2-3 ದಿನದಷ್ಟರಲ್ಲಿ ಆಲ್ಮೋಸ್ಟ್ ಒಂದು 95% ಅಷ್ಟು ಜನಗಳಿಗೆ ಬರುತ್ತೆ. ಖಂಡಿತವಾಗ್ಲೂ ವೆಯ್ಟ್ ಮಾಡಿ, ಓಕೆನಾ. ಇಷ್ಟು ದಿನ ಇನ್ನೂ ಕೂಡ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿರಲಿಲ್ಲ. ಅವ್ರು ತುಂಬ ಕಮೆಂಟ್ಸ್ಗಳನ್ನ ಮಾಡ್ತಾಯಿದ್ರು, ನಮಗಿನ್ನೂ ಬಂದಿಲ್ಲ ಬಂದಿಲ್ಲ ಅಂತೇಳ್ಬಿಟ್ಟು. ಬೇಜಾರಾಗೋದು ಆಬ್ವಿಯಸ್ಲಿ. ಸೊ ಫೈನಲಿ ಬಿಡುಗಡೆ ಆಯಿತು. 3 ಹಂತದಲ್ಲಿ, ಮೊದಲನೇ ಹಂತದಲ್ಲಿ ಸ್ವಲ್ಪ ಜಿಲ್ಲೆಗಳಿಗೆ ಮಾಡಿದರು, ಎರಡನೇ ಹಂತದಲ್ಲಿ ಸ್ವಲ್ಪ ಡಿಸ್ಟಿಕ್ಗಳಿಗೆ, ಮೂರನೇ ಹಂತದಲ್ಲಿ ಸ್ವಲ್ಪ ಡಿಸ್ಟಿಕ್ಗಳಿಗೆ, ಇವಾಗ ಕಂಪ್ಲೀಟಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಟೋಟಲಾಗಿ ಬಿಡುಗಡೆ ಆಗಿದೆ. ಬಹುಶಃ ಇನ್ನೊಂದು 2-3 ದಿನದಷ್ಟರಲ್ಲಿ ಆಲ್ಮೋಸ್ಟ್ ನಾನು ಹೇಳ್ದಂಗೆ ಒಂದು 90%ಗಿಂತ ಹೆಚ್ಚು ಜನಗಳಿಗೆ ಹಣ ಜಮಾ ಆಗುತ್ತೆ. ಎಲ್ಲರೂ ಕೂಡ ವೆಯ್ಟ್ ಮಾಡಿ. ಆದಷ್ಟು ಜನ ನಿಮ್ಗೆ ಏನಾದರೂ ಇವತ್ತು ಹಣ ರಿಸೀವ್ ಆಯಿತು ಅಂತಂದರೆ ಎಷ್ಟು ಜನ ಸಾಧ್ಯನೋ ಅಷ್ಟು ಜನ ಕಮೆಂಟ್ ಮಾಡಿ. ಯಾಕಂತಂದರೆ ಕೆಲವೊಂದಿಷ್ಟು ಡಿಸ್ಟಿಕ್ಗಳಿಗೆ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಕೂಡ ಕಮೆಂಟ್ ಮಾಡಿದೆ, ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ಓ ನಮಗೂ ಬರುತ್ತೆ, ಇವ್ರಿಗೆ ಬಂದಿದೆಯಲ್ವಾ, ನಮ್ಮ ಡಿಸ್ಟಿಕ್ಕವರೇ ಇವ್ರಿಗೆ ಬಂದಿದೆ ಅಂದಮೇಲೆ ನಮಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಯಾರಿಗೆಲ್ಲ ರಿಸೀವ್ ಆಗಿದೆ ಕಮೆಂಟ್ ಮಾಡಿ, ಓಕೆನಾ. ಹಾಗೆ 22ನೇ ಕಂತಿನ ಹಣ ಕೂಡ ನಮಗೆ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಒಂದಿಬ್ಬರೇನೋ ಕಮೆಂಟ್ ಮಾಡಿದರು. ಬಹುಶಃ ಅದು 22ನೇ ಕಂತಿನ ಹಣ ಆಗಿರಲಿಕ್ಕಿಲ್ಲ. ಯಾಕೆ ಅಂತಂದರೆ ಎಷ್ಟೋ ಜನರಿಗೆ 20ನೇ ಕಂತಿನ ಹಣನೂ ಕೂಡ ಬಂದಿರಲಿಲ್ಲ ಅಲ್ವಾ. ಸೊ ಅವಾಗ ಏನಾದರೂ ನೀವು ಕನ್ಫ್ಯೂಷನ್ ಏನಾದರೂ ಮಾಡ್ಕೊಂಡ್ರಾ? ಈಗ ಏನಾಗುತ್ತೆ ಅಂತಂದರೆ 20ನೇ ಕಂತಿನ ಹಣ ಬಿಡುಗಡೆ ಆದಾಗ 19ನೇ ಕಂತಿನ ಹಣ ಬಂದಿರಲಿಲ್ಲ ಅಂಥವ್ರಿಗೆ ಏನಾಗ್ತಿತ್ತು, 19 ಬಂದಿರ್ತಿತ್ತು, 20 ಬಂದಿರ್ತಿರ್ಲಿಲ್ಲ. ಸೊ ಅವರು ಕನ್ಫ್ಯೂಷನ್ ಏನಾದರೂ ಮಾಡಿಕೊಂಡು ನಿಮಗೆ 20ನೇ ಕಂತಿನ ಹಣ ಬಂದಿದೆ ಅಂತ ತಿಳ್ಕೊಂಡಿದ್ರೆ ಒಂದು ಸತಿ ನೀವು ಚೆಕ್ ಮಾಡಿ ನೋಡ್ಕೊಳ್ಳಿ, ನಿಮಗೆ ಎಷ್ಟು ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು DBT ಅಪ್ಲಿಕೇಶನಲ್ಲಿ ಹೋಗಿ ಚೆಕ್ ಮಾಡಿ ನೋಡ್ಕೊಬೋದು. ಅಥವಾ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಗೆ ಪ್ರಿಂಟ್ ಹಾಕಿಸ್ಕೊಂಡು ಅಲ್ಲಿ ಸ್ಟೇಟ್ಮೆಂಟಲ್ಲೂ ಕೂಡ ನೀವು ನೋಡ್ಕೋಬೋದು ಎಷ್ಟು ಹಣ ಬಂದಿದೆ ನಿಮಗೆ ಗೃಹಲಕ್ಷ್ಮಿದು ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ, ಬಹುಶಃ 22ನೇ ಕಂತಿನ ಹಣ ಬಂದಿಲ್ಲ.
20ನೇ ಕಂತಿನ ಹಣ ಪೆಂಡಿಂಗ್ ಇರೋರಿಗೆ ಬರ್ತಾ ಇದೆ ಅಲ್ವಾ, ತುಂಬ ಜನರಿಗೆ ಬಂದಿದೆ. ಬೆಳಗ್ಗೆ 2000, ಸಂಜೆ 2000, ಇವಾಗ 2000 ಬಂದು ಒಂದು 5 ನಿಮಿಷಕ್ಕೆ ಮತ್ತೆ 2000. ಸೊ ಇದನ್ನೇ ಬಹುಶಃ ಕನ್ಫ್ಯೂಷನ್ ಮಾಡಿಕೊಂಡು ನೀವು 22ನೇ ಕಂತಿನ ಹಣ ಅಂತ ಅಂದ್ಕೊಂಡಿರ್ಬೋದು. 22 ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಗೌರಿ ಗಣೇಶ ಹಬ್ಬಕ್ಕೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರುವಂಥದ್ದು. ಸೊ ಹಂಗಾಗಿ ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಈ ಒಂದು ಕಂತೇನಾದರೂ 21ನೇ ಕಂತಿನ ಹಣ ಏನಿದೆ ಅಲ್ವಾ, ಅದೇನಾದರೂ ತುಂಬ ಸ್ಪೀಡಾಗಿ ಇನ್ನೊಂದು 2 or 3 ಡೇಸಲ್ಲಿ ಕಂಪ್ಲೀಟಾಗಿ 100% ಫಲಾನುಭವಿಗಳಿಗೆ ಹಣ ಏನಾದರೂ ಜಮಾ ಆಯಿತು ಅಂದರೆ ಬಹುಶಃ ಗೌರಿ ಹಬ್ಬದ ದಿನ ಬರ್ಬೋದು, ಅಥವಾ ಅದ್ರ ಹಿಂದಿನ ದಿನವೇ ಬರ್ಬೋದು, ಅಥವಾ ಗಣೇಶ ಹಬ್ಬದ ದಿನ ಬರ್ಬೋದು. ಈ 3 ದಿನದಲ್ಲಿ ಒಂದಿನ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಆಲ್ಮೋಸ್ಟ್ ಕ್ಲಿಯರ್ ಆಗುತ್ತೆ. ಯಾಕಂತಂದರೆ ಇವತ್ತವರೆಗೂ ಆಲ್ರೆಡಿ ಒಂದು 70%ಗಿಂತ ಹೆಚ್ಚು ಜನರಿಗೆ ಆಲ್ರೆಡಿ 21ನೇ ಕಂತಿನ ಹಣ ಜಮಾ ಆಗಿದೆ. ನಿನ್ನೆ ಅಂತೂ ತುಂಬ ಜನರಿಗೆ ಬಂದಿದೆ. ಸೊ ಇವತ್ತು ಕೂಡ ಅಷ್ಟೇ ಬೆಳಗ್ಗೆಯಿಂದ ತುಂಬ ಸ್ಪೀಡಾಗಿ ಬರ್ತಾಯಿದೆ, ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದಾರೆ. ಬಹುಶಃ ಒಂದು 2-3 ದಿನದಲ್ಲಿ ಕ್ಲಿಯರ್ ಆಗುತ್ತೆ. 22 ಕೂಡ ಕನ್ಫರ್ಮ್ ಆಗಿ ಗೌರಿ ಗಣೇಶ ಹಬ್ಬಕ್ಕೆ ಬಿಡುಗಡೆ ಆಗೇ ಆಗುತ್ತೆ. ಸದ್ಯಕ್ಕೆ ಇನ್ನು 22 ಯಾರಿಗೂ ಕೂಡ ಬಂದಿಲ್ಲ. ನೀವು ಮೇ ಬಿ ಕನ್ಫ್ಯೂಷನ್ ಮಾಡ್ಕೊಂಡಿರಬೇಕು, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಕನ್ಫರ್ಮಾಗಿ ಗೊತ್ತಾಗುತ್ತೆ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ 21, 22ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯ ಬಗ್ಗೆ ಮಾಹಿತಿಯಾಗಿತ್ತು. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.